ಪ್ರತಿ ವರ್ಷ ಅಕ್ಟೋಬರ್ 29ರಂದು ವಿಶ್ವ ಸೋರಿಯಾಸಿಸ್ ದಿನವಾಗಿ ಆಚರಿಸಲಾಗ್ತದೆ. ನಿನ್ನೆ ಕೂಡ ಅದನ್ನ ನಾವು ಆಚರಿಸಿದ್ವಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ. ಯಾಕೆ ಆಚರಿಸ್ತೀವಿ, ಯಾಕೆ ಈ ತರ ಅವಶ್ಯಕತೆ ಇದೆ, ಈ ತರ ವಿಷಯ ಅಥವಾ ಒಂದು ಸಮಸ್ಯೆಯ ಬಗ್ಗೆ ಈ ತರ ಒಂದು ಪರ್ಟಿಕ್ಯುಲರ್ ದಿನವನ್ನಾಗಿ ಆಚರಿಸೋದು ಯಾಕೆ ಮಾಡ್ಬೇಕು, ಈ ತರ ಒಂದು ದಿನವನ್ನ ಆ ವಿಷಯ ಮತ್ತೆ ಸಮಸ್ಯೆಯ ಬಗ್ಗೆ ಯಾಕೆ ಒತ್ತು ಕೊಟ್ಟು ಆತರ ಮಾಡೋದು ಅವಶ್ಯಕತೆ ಏನಿದೆ? ಹೌದು, ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿಕ್ಕೆ ಮತ್ತೆ ಆ ಸಂಬಂಧವಾಗಿ ಏನಾದ್ರೂ ಅಪನಂಬಿಕೆಗಳು, ಮೂಢನಂಬಿಕೆಗಳು ಏನಾದ್ರೂ ಇದ್ರೆ ಅದ್ರ ಬಗ್ಗೆ ಅವನ್ನ ಹೋಗ್ಲಾಡಿಸಿ ಜನಸಾಮಾನ್ಯರಲ್ಲಿ ಅದ್ರ ಬಗ್ಗೆ ತಿಳುವಳಿಕೆ ನೀಡ್ಲಿಕ್ಕೆ, ಆಯ್ತಾ? ಈ ವರ್ಷ ಪ್ರತಿ ವರ್ಷದಂತೆ ಸೋರಿಯಾಸಿಸ್ ದಿನದಂದು ಒಂದು ಘೋಷಣಾ ವಾಕ್ಯ ಅಥವಾ ಧ್ಯೇಯ, ಥೀಮ್ ಇರುತ್ತೆ. ಈ ವರ್ಷ ಥೀಮ್ ಸಹವರ್ತಿ ರೋಗಗಳು ಅದರ ಪರಿಣಾಮದ ಬಗ್ಗೆ ತಿಳ್ಕೊಳ್ಳೋದು. ಅಂದ್ರೆ ಸೋರಿಯಾಸಿಸ್ ಬರೀ ಚರ್ಮ ರೋಗ ಮಾತ್ರವಲ್ಲ, ಅದು ದೇಹದ ಬೇರೆ ಅಂಗಾಂಗಗಳ ಮೇಲೂ ಕೂಡ ಚಿಕಿತ್ಸೆ ತಗೊಳ್ಳಿಲ್ಲ ಸರಿಯಾದ ಸಮಯಕ್ಕೆ ಅಂತಂದ್ರೆ ಪ್ರಭಾವ ಬೀರುತ್ತೆ. ಹಾಗಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ. ಫಸ್ಟ್ ಸೋರಿಯಾಸಿಸ್ ಏನು, ಯಾಕೆ ಬರುತ್ತೆ, ಅದರ ಲಕ್ಷಣಗಳೇನು, ಅದರ ಚಿಕಿತ್ಸೆ ಏನು, ಅದ್ರ ಬಗ್ಗೆ ಫಸ್ಟ್ ಮಾತಾಡ್ತೀನಿ. ಆಮೇಲೆ ಅದರ ಸಹವರ್ತಿ ರೋಗಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸೋರಿಯಾಸಿಸ್ ಇಂದ ಪ್ರಪಂಚದಲ್ಲಿ ಸರಿಸುಮಾರು 2ರಿಂದ 3% ಪೀಡಿತರಿದ್ದಾರೆ, ಸೋರಿಯಾಸಿಸ್ ನಿಂದ ಪೀಡಿತರಾಗಿದ್ದಾರೆ. ನಮ್ಮ ಭಾರತದಲ್ಲಿ ಸರಿಸುಮಾರು 2.8% ಜನರಿಗೆ ಸೋರಿಯಾಸಿಸ್ ಇದೆ. ಹಾಗಾದ್ರೆ ಸೋರಿಯಾಸಿಸ್ ಅಂದ್ರೆ ಏನು? ಸೋರಿಯಾಸಿಸ್ ಅಂದ್ರೆ ಒಂದು ಆಟೋ ಇಮ್ಯೂನ್ ಡಿಸಾರ್ಡರ್. ಅಂದ್ರೆ ದೇಹವೇ ತನ್ನ ಪ್ರತಿರಕ್ಷಣಾ ವ್ಯವಸ್ಥೆ ಮೇಲೆ, ಅಂದ್ರೆ ಇಮ್ಯುನಿಟಿ ಮೇಲೆ ದಾಳಿ ಮಾಡುವಂತ ಒಂದು ಪರಿಸ್ಥಿತಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ಚರ್ಮದ ಕೋಶಗಳು ತುಂಬಾ ತ್ವರಿತಗತಿಯಲ್ಲಿ, ಅಂದ್ರೆ ಫಾಸ್ಟ್ ರೇಟ್ ಅಲ್ಲಿ ಪ್ರೊಡ್ಯೂಸ್ ಆಗ್ತಾ ಹೋಗ್ತವೆ. ಅದರಿಂದ ಏನಾಗುತ್ತೆ, ತುಂಬಾ ಫಾಸ್ಟ್ ರೇಟ್ ಅಲ್ಲಿ ಅದು ಸೆಲ್ಸ್ ಅಂದ್ರೆ ಜೀವಕೋಶಗಳು ಪ್ರೊಡ್ಯೂಸ್ ಆಗೋದ್ರಿಂದ ಏನಾಗುತ್ತೆ, ಚರ್ಮದ ಮೇಲೆ ಕೆಂಪು ದಪ್ಪ ತೇಪೆಗಳು ರಚನೆ ಆಗ್ತಾ ಹೋಗುತ್ತೆ. ಅದ್ರ ಮೇಲೆ ಚರ್ಮ ಪದರ ಪದರವಾಗಿ ಶೇಖರಣೆ ಆಗ್ತಾ ಹೋಗುತ್ತೆ. ಇದು ಚರ್ಮದ ರಚನೆ, ಆಯ್ತಾ? ಚರ್ಮ ದೇಹದ ಒಂದು ದೊಡ್ಡ ಅಂಗಾಂಗ, largest organ in the body. ಇವಾಗ ಹೃದಯ, ಜಠರ, ಶ್ವಾಸಕೋಶ ಹೇಗೆ ಒಂದು ಅಂಗಾಂಗಗಳಿರುತ್ತೋ, ಇಂಪಾರ್ಟೆಂಟ್ ಇರುತ್ತೋ, ಹಾಗೆ ಸ್ಕಿನ್ ಕೂಡ ಒಂದು ಲಾರ್ಜೆಸ್ಟ್ ಆರ್ಗನ್. ಸ್ಕಿನ್ ಅನ್ನು ಮೂರು ಪದರವಾಗಿ ಡಿವೈಡ್ ಮಾಡ್ತೀವಿ. ಮೇಲಿನದು ಎಪಿಡರ್ಮಿಸ್, ನಡುವೆದು ಡರ್ಮಿಸ್, ಅದ್ರ ಕೆಳಗಡೆ ಇರೋದು ಹೈಪೋಡರ್ಮಿಸ್ ಅಥವಾ ಸಬ್ಕ್ಯೂಟೇನಿಯಸ್ ಟಿಶ್ಯೂ. ಈ ಎಪಿಡರ್ಮಿಸ್ ಇದೆಯಲ್ಲ, ಇದು ಈ ಹೊರಗಡೆ ಕಾಣುವಂತ ಭಾಗ. ಈ ಎಪಿಡರ್ಮಿಸ್ ಒಂದು ಪೂರ್ತಿ ಉತ್ಪಾದನೆ ಆಗ್ಲಿಕ್ಕೆ ಎಷ್ಟು ದಿನ ತಗೊಳುತ್ತೆ? ಸಾಮಾನ್ಯವಾಗಿ 28ರಿಂದ 30 ದಿನ ಬೇಕಾಗುತ್ತೆ. ಆದ್ರೆ ಈ ಸೋರಿಯಾಸಿಸ್ ಅಲ್ಲಿ ಏನಾಗುತ್ತೆ, ತ್ವರಿತಗತಿಯಲ್ಲಿ 3ರಿಂದ 6 ದಿನದಲ್ಲೇ ಈ ಪ್ರಕ್ರಿಯೆ ಮುಗ್ದೋಗುತ್ತೆ. ಹಾಗಾಗ್ಬಿಟ್ಟು ಏನಾಗುತ್ತೆ, ಚರ್ಮದ ಮೇಲೆ ಈ ತರ ದಪ್ಪ ತೇಪೆ ಇರೋ ತೇಪೆಗಳು ಬರುತ್ತೆ, ಮತ್ತೆ ಅದ್ರ ಮೇಲೆ ಸ್ಕಿನ್ ಪದರ ಪದರ ಬಿಳಿ ಪದರ ಪದರವಾಗಿ ಶೇಖರಣೆ ಆಗ್ತಾ ಹೋಗುತ್ತೆ. ಇದು ಸೋರಿಯಾಸಿಸ್ ಇರೋ ರೋಗಿಗಳ ಚಿತ್ರಗಳು. ಸಾಮಾನ್ಯವಾಗಿ ಸೋರಿಯಾಸಿಸ್ ಮೊಣಕೈ ಮೇಲೆ, ಮೊಣಕಾಲ್ ಮೇಲೆ, ಬೆನ್ ಮೇಲೆ ಮತ್ತೆ ಈ ತರ ತಲೆ ಮೇಲೆ ಬರ್ಬೋದು. ತಲೆ ಮೇಲೆ ಈ ತರ ಬಿಳಿ ಬಿಳಿ ಪದರ ತರ, ಕೆಲವೊಮ್ಮೆ ಹೊಟ್ಟು ಜಾಸ್ತಿ ಆಗಿದೆ ಅಂತಾನೆ ಅನ್ಕೊಂತಾರೆ ರೋಗಿಗಳು. ಹೊಟ್ಟು ಯಾವಾಗ್ಲೂ ಇರುತ್ತೆ, ಚಳಿಗಾಲದಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ, ಅದಕ್ಕೆ ಏನೋ ಡ್ಯಾಂಡ್ರಫಿಕ್ ಶಾಂಪೂಸ್ ಎಲ್ಲ ಯೂಸ್ ಮಾಡ್ತಿರ್ತಾರೆ, ಆದರೂ ಕಮ್ಮಿ ಆಗ್ತಿರಲ್ಲ. ಸೊ ಅದು ಸೋರಿಯಾಸಿಸ್ ಅಥವಾ ಬರೀ ಡ್ಯಾಂಡ್ರಫ್ ಸಮಸ್ಯೆ ಅಂತ ತಿಳ್ಕೊಳ್ಳಿಕ್ಕೆ ಏನ್ ಮಾಡ್ಬೇಕು, ಫಸ್ಟ್ ಚರ್ಮ ರೋಗ ವೈದ್ಯರ ಹತ್ರ ಹೋಗ್ಬೇಕು. ಅವರು ಹೇಳ್ತಾರೆ ಅದು ಏನೋ ಸೋರಿಯಾಸಿಸ್ ಅಥವಾ ಡ್ಯಾಂಡ್ರಫ್ ಸಮಸ್ಯೆನೋ ಅಂತ ಹೇಳ್ಬಿಟ್ಟು. ಆಮೇಲೆ ಕೆಲವು ರೋಗಿಗಳಲ್ಲಿ ಈ ತೇಪೆಗಳ ಜೊತೆಗೆ ತುರಿಕೆನೂ ಕೂಡ ಇರುತ್ತೆ ಸೋರಿಯಾಸಿಸ್ ಅಲ್ಲಿ. ಈ ಸೋರಿಯಾಸಿಸ್ಗೆ ಏನ್ ಕಾರಣಗಳಿದೆ, ಏನಕ್ಕೆ ಬರುತ್ತೆ ಈ ಸೋರಿಯಾಸಿಸ್? ನಾನು ಆಗ್ಲೇ ಹೇಳ್ದಂಗೆ ಇದು ಆಟೋ ಇಮ್ಯೂನ್ ಡಿಸಾರ್ಡರ್, ಅಂದ್ರೆ ದೇಹವೇ ತನ್ನ ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ದಾಳಿ ಮಾಡುವಂತ ಒಂದು ಸ್ಥಿತಿ. ಮತ್ತೆ ಅನುವಂಶೀಯತೆನೂ ಕೂಡ ಕಾರಣ ಆಗುತ್ತೆ. ಅನುವಂಶೀಯತೆ ಅಂದ್ರೆ ಏನು? ಜೆನೆಟಿಕ್ಸ್. ಅಂದ್ರೆ ಕುಟುಂಬದಲ್ಲಿ ಯಾರಿಗಾದ್ರೂ ಸೋರಿಯಾಸಿಸ್ ತೊಂದರೆ ಇದ್ರೆ ನಿಮಗೂ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ತಂದೆ ತಾಯಿ ಇಬ್ಬರಲ್ಲೂ ಸೋರಿಯಾಸಿಸ್ ಇದ್ರೆ ಮಕ್ಕಳಿಗೆ ಸರಿಸುಮಾರು 41% ಸಾಧ್ಯತೆ ಇರುತ್ತೆ. ಇವಾಗ ತಂದೆ ಆಗ್ಲಿ ತಾಯಿ ಆಗ್ಲಿ ಯಾರಿಗಾದ್ರೂ ಒಬ್ರಿಗೆ ಇತ್ತಂತಂದ್ರೆ ಸುಮಾರು 14% ಸಾಧ್ಯತೆ ಇರುತ್ತೆ. ಇವಾಗ ತಂದೆ ತಾಯಿ ಇಬ್ರಿಗೂ ಇಲ್ಲ, ಅಕ್ಕ ತಂಗಿಯರಲ್ಲಾಗಿರ್ಬೋದು ಅಥವಾ ಅಣ್ಣ ತಮ್ಮಂದಿರಲ್ಲಾಗಿರ್ಬೋದು, ಆತರ ಯಾರಿಗಾದ್ರೂ ಸಿಬ್ಲಿಂಗ್ಸ್ ಅಲ್ಲಿ ಇದ್ರೆ 6% ಸಾಧ್ಯತೆ ಇರುತ್ತೆ ಬರೋದು. ಆಮೇಲೆ ಕೆಲವು ಸೋಂಕುಗಳು ಕೂಡ ಕಾರಣ ಆಗ್ಬೋದು. ಗಂಟಲು ಸೋಂಕಿಂದನೂ ಕೂಡ ಇದು ಸೋರಿಯಾಸಿಸ್ ಬರ್ಬೋದು. ಪರ್ಟಿಕ್ಯುಲರ್ಲಿ ಗಟ್ಟೇಟ್ ಸೋರಿಯಾಸಿಸ್ ಅಂತ ಒಂದು ವಿಧವಾದ ಸೋರಿಯಾಸಿಸ್ ಇದೆ, ಅದು ಈ ತರ ಗಂಟಲು ಸೋಂಕುಗಳಿಂದ ಕೂಡ ಬರ್ಬೋದು. ಆಮೇಲೆ ಇದು ಸೋರಿಯಾಸಿಸ್ಗೆ ವಯೋಮಿತಿ ಇಲ್ಲ, ಯಾವ ವಯಸ್ಸಿನಲ್ಲಿ ಆದ್ರೂ ಕೂಡ ಇದು ಕಾಣಿಸ್ಕೋಬಹುದು. ಆಮೇಲೆ ಗಂಡು ಹೆಣ್ಣು ಅಂತ ಕೂಡ ಇದಕ್ಕೆ ಭೇದ ಕೂಡ ಇಲ್ಲ, ಯಾರಲ್ಲಾದ್ರೂ ಬೇಕಾದ್ರೂ ಇದು ಕಾಣಸಿಗ್ಬೋದು. ಆಮೇಲೆ ಈ ಸೋರಿಯಾಸಿಸ್ ಬಂದ ನಂತರ ಸೋರಿಯಾಸಿಸ್ ಅನ್ನ ಹೆಚ್ಚಿಗೆ ಏನ್ ಹೆಚ್ಚಿಗೆ ಮಾಡ್ತವೆ, ಯಾವ ಅಂಶಗಳು ಇದಕ್ಕೆ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗ್ತವೆ? ಒಂದು ಮಾನಸಿಕ ಒತ್ತಡ, ಸ್ಟ್ರೆಸ್, ಸೈಕಲಾಜಿಕಲ್ ಸ್ಟ್ರೆಸ್ ಇಂದನೂ ಕೂಡ ಇದು ಸೋರಿಯಾಸಿಸ್ ಜಾಸ್ತಿ ಆಗುತ್ತೆ. ಆಮೇಲೆ ಮುಂಚೆನೆ ಹೇಳ್ದಂಗೆ ಗಂಟಲು ಸೋಂಕು, ಗಂಟಲಿನ ಸೋಂಕಿನಿಂದನೂ ಕೂಡ ಇದು ಜಾಸ್ತಿ ಆಗ್ಬೋದು.
ಮತ್ತೆ ಮದ್ಯಪಾನ, ಧೂಮಪಾನ ಮಾಡೋದ್ರಿಂದ, ಅಂದ್ರೆ ಕುಡಿತ, ಬೀಡಿ, ಸಿಗರೇಟ್ ಚಟಗಳಿಂದನೂ ಕೂಡ ಇದು ಸೋರಿಯಾಸಿಸ್ ಜಾಸ್ತಿ ಆಗುತ್ತೆ. ಮತ್ತೆ ಕೆಲವು ಔಷಧಿಗಳು, ಅಂದ್ರೆ ಮಲೇರಿಯಾ ಸಮಸ್ಯೆಗೆ ಕೊಡುವಂತ ಗುಳಿಗೆಗಳಿಂದ, ನೋವು ನಿವಾರಕ ಔಷಧಿಗಳಿಂದ, ಆಮೇಲೆ ಕೆಲವು BP ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕೊಡುವಂತ ಬೀಟಾ ಬ್ಲಾಕರ್ಸ್ ಇಂದನೂ ಕೂಡ ಇದು ಜಾಸ್ತಿ ಆಗುತ್ತೆ. ಆಮೇಲೆ ವಾತಾವರಣ ಬದಲಾವಣೆ, ಅಂದ್ರೆ 80ರಿಂದ 90% ಸೋರಿಯಾಸಿಸ್ ಪೇಷಂಟ್ಸ್ಗೆ ಇದು ಚಳಿಗಾಲದಲ್ಲಿ ಮೂಡುಗಾಳಿ ಟೈಮಲ್ಲಿ ಜಾಸ್ತಿ ಆಗುತ್ತೆ, ಆಯ್ತಾ? ಬಾಕಿ ದಿನಗಳಲ್ಲಿ ಇದು ಸೌಮ್ಯ ಸ್ವಭಾವದಾಗಿರುತ್ತೆ, ಕೆಲವು ತುಂಬಾನೇ ಕಮ್ಮಿ ಪ್ರಮಾಣದಲ್ಲಿ ಇರಬಹುದು. ಆಮೇಲೆ ಯಾವ್ದಾದ್ರು ಜಾಗದಲ್ಲಿ ಹೊಡ್ತ ಬಿದ್ರೆ, ಹೊಡ್ತ ಬಿದ್ದಾಗ ಕೂಡ ಆ ಜಾಗದಲ್ಲಿ ಈ ತರ ಕೆಂಪು ತೇಪೆಯುಕ್ತ ಸೋರಿಯಾಸಿಸ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ಕೆಲವೊಂದು ಸರ್ಜರಿಗಳು ಮುಗಿದ ನಂತರ, ಮಾಡಿಸ್ಕೊಂಡ ನಂತರನು ಸೋರಿಯಾಸಿಸ್ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ಕೆಲವೊಂದು ಏನೋ ಇವಾಗ HIV patients ಅಲ್ಲಿ ಕೂಡ ಇದು ಸೋರಿಯಾಸಿಸ್ ಜಾಸ್ತಿ ಆಗುತ್ತೆ. ಆಮೇಲೆ ತುಂಬಾ ಹೊತ್ತು ಬಿಸಿಲಲ್ಲಿ ಒಡ್ಡಿಕೊಳ್ಳೋದ್ರಿಂದನೂ ಕೂಡ ಇದು ಸೋರಿಯಾಸಿಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೋರಿಯಾಸಿಸ್ ಅಲ್ಲೂ ಹಲವಾರು ವಿಧಗಳಿದಾವೆ ಆಕ್ಚುಲಿ. ಒಂದು ಪ್ಲಾಕ್ ಸೋರಿಯಾಸಿಸ್ ಅಂತ ಹೇಳ್ಬಿಟ್ಟು, ಪ್ಲಾಕ್ ಸೋರಿಯಾಸಿಸ್ ಅಂದ್ರೆ ಈ ತರ ನಾನು ಮೊದಲೇ ಹೇಳ್ದಂಗೆ ಈ ತರ ಕೆಂಪು ದಪ್ಪ ತೇಪೆಗಳು ಇರುತ್ತೆ. ಕಾಮನ್ ಆಗಿ ಬೆನ್ ಮೇಲೆ, ಮೊಣಕೈ, ಮೊಣಕಾಲ್ ಮೇಲೆ ಈ ತರ, ಮತ್ತೆ ಚರ್ಮ ಈ ತರ ಬಿಳಿ ಪದರೆ ತರ ಬೀಳ್ತಾ ಇರುತ್ತೆ. ಇದು plaque psoriasis. Guttate psoriasis. Guttate psoriasis ಅಂದ್ರೆ ಈ ತರ ತೇಪೆಗಳು ಕೆಲವೇ ಮಿಲಿಮೀಟರ್ ಸೈಜ್ ಅಲ್ಲಿ ಇರುತ್ತೆ, ಅಂದ್ರೆ ಕಮ್ಮಿ ಗಾತ್ರದಲ್ಲಿ ಇರ್ತವೆ. ಇದು ಗಟ್ಟೇಟ್ ಸೋರಿಯಾಸಿಸ್. ಗಂಟಲು ಸೋಂಕಿನಿಂದ, ಬೀಟೋಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ ಇಂದ ಇದು ಬರುತ್ತೆ, ಅದರಿಂದ ಜಾಸ್ತಿ ಕೂಡ ಆಗುತ್ತೆ. ಮತ್ತೆ ತಲೆ ಮೇಲೆ ಆಗುವಂತ ಸೋರಿಯಾಸಿಸ್, ತಲೆ ಮೇಲೆ ಈ ತರ ಕೆಂಪಾಗಿ ತೇಪೆ ತೇಪೆ ಆಗಿ ಈ ತರ ಪದರ ಪದರ ಆಗಿ ಉದುರ್ತಾ ಇರುತ್ತೆ, ಡ್ಯಾಂಡ್ರಫ್ ತರ ಉದುರ್ತಾ ಇರುತ್ತೆ. ಕೆಲವೊಂದು ಪೇಷಂಟ್ಸ್ ಗೆ ಬರೀ ಏನೋ ತಲೆ ಮೇಲೆ ಮಾತ್ರ ಸೋರಿಯಾಸಿಸ್ ಇರುತ್ತೆ, ಬಾಕಿ ಜಾಗಗಳಲ್ಲಿ ಬಂದಿರೋದಿಲ್ಲ. ಇನಿಷಿಯಲಿ ಈ ತರ ತಲೆ ಮೇಲೆ ಸೋರಿಯಾಸಿಸ್ ಆಗಿ ಕೂಡ ಅವರು ಬರ್ಬೋದು, ಆಮೇಲೆ ಬೇರೆ ಜಾಗಗಳಿಗೆ ಕೂಡ ಅದು ಸ್ಪ್ರೆಡ್ ಆಗ್ಬೋದು. ಆಮೇಲೆ ಕೆಲವೊಂದು ಪೇಷಂಟ್ಸ್ ಅಲ್ಲಿ ಈ ತರ ಕೀವು ಗುಳ್ಳೆಗಳ ತರ ಕೂಡ ಸೋರಿಯಾಸಿಸ್ ಬರ್ಬೋದು. ಇದನ್ನ ನಾವು ಪಸ್ಟುಲರ್ ಸೋರಿಯಾಸಿಸ್ ಅಂತ ಅಂತೀವಿ. ಅಂದ್ರೆ ಎಲ್ಲಾ ಕೀವು ಗುಳ್ಳೆಗಳು ಕೂಡ ಸೋರಿಯಾಸಿಸ್ ಆಗಿರೋದಿಲ್ಲ. ಅದು ಸೋರಿಯಾಸಿಸ್ ಅಥವಾ ಬೇರೆ ಏನಾದ್ರೂ ತೊಂದರೆ ಅಂತ ನೀವು ತಿಳ್ಕೊಳ್ಳಿಕ್ಕೆ ಅಫ್ಕೋರ್ಸ್ ಫಸ್ಟ್ ಚರ್ಮರೋಗ ವೈದ್ಯರನ್ನ ಕಂಡುಬಿಟ್ಟು ಅದನ್ನ ಕನ್ಫರ್ಮ್ ಮಾಡ್ಕೋಬೇಕು. ಆಮೇಲೆ ಪಾಮೋಪ್ಲಾಂಟರ್ ಸೋರಿಯಾಸಿಸ್ ಅಂದ್ರೆ ಅಂಗೈ ಮತ್ತು ಅಂಗಾಲುಗಳ ಮೇಲೆ ಆಗುವಂತ ಸೋರಿಯಾಸಿಸ್. ಇಲ್ಲೇನಾಗುತ್ತೆ ಅಂತಂದ್ರೆ ಟಿಪಿಕಲಿ ಅದು ಕೆಂಪು ತೇಪೆ ಇಲ್ಲದೆ ಇರ್ಬೋದು, ಈ ತರ ಕಪ್ಪು ಕಪ್ಪು ತೇಪೆಗಳಾಗಿ ಬರ್ಬೋದು. ಮತ್ತೆ ಈ ತರ ಬಿರುಕುಗಳು ಜಾಸ್ತಿ ಕಾಣಸಿಗುತ್ತೆ, ಬಿರುಕು ಇರುತ್ತೆ, ನೋವು ಇರುತ್ತೆ, ಮತ್ತೆ ಕಡ್ತ ಕೂಡ ಇರಬಹುದು. ಆಮೇಲೆ ಈ ಸೋರಿಯಾಸಿಸ್ಗೆ ಕಾಲಕ್ರಮೇಣ ಅಂದ್ರೆ ಸರಿಯಾದ ಕಾಲಕ್ಕೆ ಏನೋ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂತಂದ್ರೆ ಅದು ತೀವ್ರತೆಯಲ್ಲಿ ಜಾಸ್ತಿ ಆಗ್ಬೋದು. ಆಮೇಲೆ ಬೇರೆ ಜಾಗಗಳಿಗೆ ಈ ತರ ಸ್ಪ್ರೆಡ್ ಆಗ್ಬೋದು. ಸ್ಪ್ರೆಡ್ ಆಗಿ ಏನಾಗುತ್ತೆ, ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಆಗುತ್ತೆ. ಮೈ ತುಂಬಾ ಈ ತರ ಕೆಂಪ್ ಕೆಂಪುಗೆ ಆಗ್ಬಿಟ್ಟು 90% ಮೈಯನ್ನ ಆವರಿಸ್ಕೊಂಡ್ಬಿಟ್ಟು ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್ ಆಗುತ್ತೆ. ಈ ತರ ಮೈ ತುಂಬಾ ಡ್ಯಾಂಡ್ರಫ್ ತರ ಉದುರುತ್ತೆ. ಇದು ಎರಿಥ್ರೋಡರ್ಮಿಕ್ ಸೋರಿಯಾಸಿಸ್.
ಮತ್ತೆ ಇನ್ವರ್ಸ್ ಸೋರಿಯಾಸಿಸ್ ಅಂದ್ರೆ ನಾನ್ ಮೊದಲೇ ಹೇಳ್ದಂಗೆ ಕಾಮನ್ ಆಗಿ ಸೋರಿಯಾಸಿಸ್ ಯಾವ ಜಾಗಗಳಲ್ಲಿ ಕಾಣುತ್ತೆ? ಮೊಣಕೈ, ಮೊಣಕಾಲು, ಬೆನ್ನು ಮತ್ತೆ ತಲೆ ಮೇಲೆ. ಇನ್ವರ್ಸ್ ಸೋರಿಯಾಸಿಸ್ ಅಂತ ಅಂದ್ರೆ ಈ ತರ ಸಂಧಿ ಜಾಗಗಳಲ್ಲಿ ಕಾಣುವಂತ ಸೋರಿಯಾಸಿಸ್. ಅಂದ್ರೆ ಸಂಧಿ ಜಾಗ ಅಂತಂದ್ರೆ ಬಗ್ಲು ಸಂಧಿ ಆಗಿರ್ಬೋದು, ತೊಡೆ ಸಂಧಿ ಆಗಿರ್ಬೋದು, ಅಥವಾ ಎದೆ ಕೆಳಗಡೆ ಆಗಿರ್ಬೋದು, ಅಥವಾ ಹೊಟ್ಟೆ ಸಂಧಿಗಳಲ್ಲಿ ಕಾಣಿಸುವಂತ ಸೋರಿಯಾಸಿಸ್, ಅದು ಇನ್ವರ್ಸ್ ಸೋರಿಯಾಸಿಸ್. ಮತ್ತೆ ಸೋರಿಯಾಸಿಸ್ ಇಂದ ಈ ಗಂಟುಗಳ ನೋವು ಕೂಡ ಆಗ್ಬೋದು. ಯಾವ ಗಂಟುಗಳಲ್ಲಿ ನೋವು ಬರ್ಬೋದು? ಕೈ ಕಾಲಿನ ಈ ತರ ಸಣ್ಣ ಗಂಟುಗಳ ನೋವಾಗಿರ್ಬೋದು, ಮೊಣಕಾಲು ಅಥವಾ ಪಾದಗಳಂತ ದೊಡ್ಡ ಗಂಟುಗಳಾಗಿರ್ಬೋದು, ಆಮೇಲೆ ಬೆನ್ನು ಉರಿಯ ಗಂಟಿನ ನೋವು ಕೂಡ ಆಗ್ಬೋದು. ಅದು ಸೊರಿಯಾಟಿಕ್ ಆರ್ಥರೈಟಿಸ್. ಮತ್ತೆ ಈ ತರ ಉಗುರುಗಳಿಗೆ ಚೇಂಜಸ್ ಕೂಡ ಆಗ್ಬೋದು. ಯಾವ ತರ ಈ ತರ ಸಣ್ಣ ಸಣ್ಣ ಕುಳಿ ಕುಳಿ ತರನು ಕಾಣಿಸ್ಬೋದು. ಈ ತರ ಉಗುರು ಕೆಳಗಡೆ ಚರ್ಮದಿಂದ ಸಪರೇಟ್ ಆಗ್ಬಿಟ್ಟು ಈ ತರ ಬೆಳ್ಳಗೆ ಕಾಣ್ಬೋದು. ಇದನ್ನ ಒನೈಕೊಲೈಸಿಸ್ ಅಂತೀವಿ, ಇದನ್ನ ಪಿಟ್ಟಿಂಗ್ ಅಂತ ಅಂತೀವಿ. ಸೊ ಇವಾಗ ಏನು ಸೋರಿಯಾಸಿಸ್ ಯಾಕೆ ಬರುತ್ತೆ, ಹೇಗಿರುತ್ತೆ, ಲಕ್ಷಣಗಳೇನು ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾಯ್ತು. ಇದಕ್ಕೆ ಏನು ಚಿಕಿತ್ಸೆ ಅವೈಲಬಲ್ ಇದೆ, ಆಯ್ತಾ? ಇವಾಗ ಸೋರಿಯಾಸಿಸ್ ದೇಹದ ಕೆಲವೇ ಭಾಗಗಳಲ್ಲಿ ಮಾತ್ರ ಇದೆ, 10%ಗಿಂತ ಕಮ್ಮಿ ಇದೆ ಅಂತ ಇದ್ರೆ ನಾವು ಅದಕ್ಕೆ ಕೇವಲ ಹಚ್ಕೊಳ್ಳೋ ಮೆಡಿಸಿನ್ಸ್ ಅನ್ನ ಕೊಡ್ತೀವಿ. ಹಚ್ಕೊಳ್ಳೋ ಮೆಡಿಸಿನ್ಸ್ ಅಂದ್ರೆ ಮೊದಲನೇದಾಗಿ ಇಂಪಾರ್ಟೆಂಟ್ ಆಗಿ ಮಾಯಶ್ಚರೈಸರ್ಸ್. ಮಾಯಶ್ಚರೈಸರ್ಸ್ ಅನ್ನ ಏನಕ್ಕೆ ಕೊಡ್ತೀವಿ, ಏನು ಇಂಪಾರ್ಟೆನ್ಸ್ ಮಾಯಶ್ಚರೈಸರ್ ಅಂದ್ರೆ, ನೀವೇ ನೋಡ್ದಂಗೆ ಸೋರಿಯಾಸಿಸ್ ಅಲ್ಲಿ ಚರ್ಮ ತುಂಬಾ ಡ್ರೈ ಇರುತ್ತೆ, ತುಂಬಾ ಒಣಗಿದ್ದಂಗೆ ಇರುತ್ತೆ, ಹೌದಾ? ಸೊ ಅದಕ್ಕೆ ಮಾಯಶ್ಚರೈಸರ್ ಹಚ್ಚೋದು ತುಂಬಾ ಇಂಪಾರ್ಟೆಂಟ್. ಒಂದು ಒಣಗಿದ್ದ ಚರ್ಮವನ್ನ ಕಮ್ಮಿ ಮಾಡುತ್ತೆ, ಇನ್ನೊಂದು ತುರ್ಕೆ ಇರುತ್ತಲ್ಲ ಅದು ಕೂಡ ಕಮ್ಮಿ ಆಗುತ್ತೆ. ಮತ್ತೆ ಮಾಯಶ್ಚರೈಸರ್ ನಂತರ ನಾವು ಕೆಲವೊಂದು ಬೇರೆ ಮೆಡಿಸಿನ್ ಅನ್ನ ಕೊಡ್ತೀವಿ ತೇಪೆಗಳ ಮೇಲೆ ಹಚ್ಕೊಳ್ಳಿಕ್ಕೆ, ಅದ್ರ ದಪ್ಪ ಕಮ್ಮಿ ಆಗ್ಲಿಕ್ಕೆ. ಸೊ ಆ ಮೆಡಿಸಿನ್ ಅನ್ನ ಬೇಗ ಒಳಗಡೆ ಓಡಿಸುತ್ತೆ, ಸೊ ಬೇಗ ತೊಂದರೆ ಕಮ್ಮಿ ಮಾಡುತ್ತೆ. ಇಷ್ಟು ಪ್ರಯೋಜನಗಳು ಮಾಯಶ್ಚರೈಸರ್ ಹಚ್ಕೊಳ್ಳೋದ್ರಿಂದ. ಸೊ ಮಾಯಶ್ಚರೈಸರ್ ಅನ್ನ ನಿಯಮಿತವಾಗಿ ಹಚ್ಕೋಬೇಕು. ಆಮೇಲೆ ಮಾಯಶ್ಚರೈಸರ್ ನಂತರ ಎಕ್ಸೈಮರ್ ಲೇಸರ್ ಅಂತಾನೂ ಒಂದು ವಿಧವಾದ ಚಿಕಿತ್ಸೆ ಇದೆ, ಅದನ್ನು ಕೂಡ ಕೊಡಬಹುದು ಕಮ್ಮಿ ಜಾಗಗಳಲ್ಲಿ ಸೋರಿಯಾಸಿಸ್ ಇದ್ದಾಗ. ಆಮೇಲೆ ಬೆಳಕಿನ ಚಿಕಿತ್ಸೆ ಅಂದ್ರೆ ಫೋಟೋಥೆರಪಿ ಕೂಡ ಕೊಡಬಹುದು. ಫೋಟೋಥೆರಪಿ ಅಂದ್ರೆ ಅಲ್ಟ್ರಾವೈಲೆಟ್ ಎ ಮತ್ತೆ ಬಿ ಕಿರಣಗಳನ್ನ ಕೊಡೋದು, ಆಯ್ತಾ? ಸೊ ನಿಮಗೆ ಏನೋ ಒಂದು ಪ್ರಶ್ನೆ ಬರ್ಬೋದು, ಇಲ್ಲಿ ಏನೋ ಈ ತರ ಮಷಿನ್ಗಳಲ್ಲೇ ಒಳಗಡೆ ಹೋಗಿ ಯಾಕೆ ತಗೋಬೇಕು, ಬಿಸಿಲು ಕೆಳಗಡೆ ಯಾಕೆ ನಿಂತ್ಕೋಬಾರ್ದು ಅಂತ ಹೇಳ್ಬಿಟ್ಟು. ಬಿಸಿಲಲ್ಲೂ ಕೂಡ ಅಲ್ಟ್ರಾವೈಲೆಟ್ ಹೇರ್ ಇರುತ್ತಲ್ವಾ? ಸೊ ಬಿಸಿಲಲ್ಲಿ ಅಲ್ಟ್ರಾವೈಲೆಟ್ ಎ ಬಿ ಜೊತೆಗೆ ಅಲ್ಲ ಬೇರೆ ಕಿರಣಗಳು ಕೂಡ ಇರ್ತವೆ, ಅಲ್ಟ್ರಾವೈಲೆಟ್ ಸಿ ಇರುತ್ತೆ. ಸೊ ಅವೆಲ್ಲ ಅವಶ್ಯಕತೆ ಇಲ್ಲ ಸೋರಿಯಾಸಿಸ್ ಟ್ರೀಟ್ಮೆಂಟ್ಗೆ. ನಮಗೆ ಬೇಕಾಗಿರೋದು ಅಲ್ಟ್ರಾವೈಲೆಟ್ ಎ ಮತ್ತೆ ಬಿ. ಸೊ ಹಂಗಾಗ್ಬಿಟ್ಟು ಈ ತರ ಮಷಿನ್ಗಳ ಒಳಗಡೆ ಆ ತರ UVA ಮತ್ತೆ UVB ಕಿರಣಗಳನ್ನ ಸೂಸುವಂತ ಈ ತರ ಬಲ್ಬ್ಗಳು ಇರ್ತವೆ, ಆಯ್ತಾ? ಸೊ ಅವುಗಳನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಇವಾಗ ಸೋರಿಯಾಸಿಸ್ ತುಂಬಾ ಜಾಗಗಳಲ್ಲಿ ಇದೆ, ಮೈ ತುಂಬಾ ಇದೆ ಅಂತ ಅಂದಾಗ ಈ ತರ ಪೂವಾ ಚೇಂಬರ್ ಒಳಗಡೆ ಹೋಗ್ಬಿಟ್ಟು ಚಿಕಿತ್ಸೆ ತಗೋಬಹುದು. ಮತ್ತೆ ಪಾಮೋಪ್ಲಾಂಟರ್ ಸೋರಿಯಾಸಿಸ್, ಬರೀ ಕೈ ಮತ್ತು ಕಾಲುಗಳಲ್ಲಿ ಸೋರಿಯಾಸಿಸ್ ಇದ್ದಾಗ ಈ ತರ Hand foot unit, phototherapy unit ಅನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಚಿಕಿತ್ಸೆ ತಗೋಬಹುದು. ಮತ್ತೆ ಇದು ಸ್ಪಾಟ್ ಯೂನಿಟ್, ಅಂದ್ರೆ ಸ್ಪಾಟ್ ಥೆರಪಿ ಅಂತಂದ್ರೆ ಕೆಲವೇ ಜಾಗಗಳಲ್ಲಿ ಸೋರಿಯಾಸಿಸ್ ಇದೆ ಅಂತಂದ್ರೆ ಕೈಯಲ್ಲಿ ಇಟ್ಕೊಂಡು ಕೂಡ ಈ ತರ ಫೋಟೋಥೆರಪಿ ತಗೋಬಹುದು. ಸೊ ಫೋಟೋಥೆರಪಿಯಿಂದನೂ ಕಮ್ಮಿ ಆಗ್ತಾ ಇಲ್ಲ, ಹಚ್ಕೊಳ್ಳೋ ಮೆಡಿಸಿನ್ ಇಂದನೂ ಕಮ್ಮಿ ಆಗ್ತಾ ಇಲ್ಲ, ಎಕ್ಸೈಮರ್ ಲೇಸರು ಕೂಡ ಕೊಟ್ಟಾಯ್ತು, ದೇಹದ 10%ಕ್ಕಿಂತ ಜಾಸ್ತಿ ಜಾಗಗಳಲ್ಲಿ ಸೋರಿಯಾಸಿಸ್ ಸ್ಪ್ರೆಡ್ ಆಗಿದೆ ಅಂತಂದ್ರೆ ನೆಕ್ಸ್ಟ್ ಏನ್ ಮಾಡ್ತೀವಿ ನಾವು? ಮಾತ್ರೆಗಳನ್ನು ಕೂಡ ಕೊಡ್ತೀವಿ. ಯಾವ ಮಾತ್ರೆಗಳು? ಮೆಥೋಟ್ರಿಕ್ಸೇಟು, ಸೈಕ್ಲೋಸ್ಪೋರಿನ್, ರೆಟಿನಾಯ್ಡ್ಸು, ಅಪ್ರೆಮಿಲಾಸ್ಟು, ಈ ತರ ಮೆಡಿಸಿನ್ಗಳನ್ನ ಕೊಡ್ತೀವಿ. ಅಂದ್ರೆ ಇವು ಸಾಮಾನ್ಯ ಮೆಡಿಸಿನ್ಗಳಲ್ಲ, ಅಂದ್ರೆ ಇವಾಗ ನೋವು ನಿವಾರಕ ಮಾತ್ರೆಗಳಲ್ಲ, ಆಂಟಿಬಯೋಟಿಕ್ ತರ ಅಲ್ಲ. ಇವುಗಳನ್ನ ಕೊಡಕ್ಕಿಂತ ಮುಂಚೆ ಕೆಲವೊಂದು ರಕ್ತ ಪರೀಕ್ಷೆಗಳನ್ನ ನಡೆಸ್ತೀವಿ. ಅವೆಲ್ಲ ನಾರ್ಮಲ್ ಇದ್ರೆ ಮಾತ್ರ ಇವನ್ನ ಪ್ರಿಸ್ಕ್ರೈಬ್ ಮಾಡ್ತೀವಿ. ಆಮೇಲೆ ಇವನ್ನ ಸ್ಟಾರ್ಟ್ ಮಾಡಿದ ನಂತರನು ಕೂಡ ರೋಗಿಗಳನ್ನ ನಿಯಮಿತವಾಗಿ ಫಾಲೋ ಅಪ್ ಮಾಡ್ಬೇಕಾಗುತ್ತೆ. ಫಾಲೋ ಅಪ್ ಟೈಮಲ್ಲಿ ಕೆಲವೊಂದು ರಕ್ತ ಪರೀಕ್ಷೆಗಳನ್ನು ಮಾಡಿಸಿ ನೋಡ್ಬಿಟ್ಟು ಅವೆಲ್ಲ ನಾರ್ಮಲ್ ಇದ್ರೆ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ಕೊಂತ ಹೋಗ್ತೀವಿ, ಆಯ್ತಾ? ಸೊ ಈ ತರ ಜಾಸ್ತಿ ಜಾಗಗಳಲ್ಲಿ ಸೋರಿಯಾಸಿಸ್ ಇದೆ, ಈ ತರ ಮೆಡಿಸಿನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ ನಿಯಮಿತವಾಗಿ ರೆಗ್ಯುಲರ್ ಆಗಿ ಚರ್ಮ ವೈದ್ಯರನ್ನ ಕಾಣ್ಬೇಕು. ಒಂದ್ಸರಿ ಪ್ರಿಸ್ಕ್ರಿಪ್ಷನ್ ಬರ್ಕೊಂಡು ಹೋಗ್ಬಿಟ್ಟು ಅವನ್ನೇ ತೋರ್ಸ್ಕೊಂತ ಮೆಡಿಸಿನ್ ಅನ್ನ ಪುನಃ ಪುನಃ ತಗೋಬಾರ್ದು. ಅದು ವೈದ್ಯರ ಹತ್ರ ರೆಗ್ಯುಲರ್ ಆಗಿ ಹೋಗಿ ಕಾಣ್ಬೇಕಾಗುತ್ತೆ. ಆಮೇಲೆ ಇದ್ಯಾವುದಕ್ಕೂ ಅಂದ್ರೆ ಇವಾಗ ಈ ಮೆಥೋಟ್ರಿಕ್ಸೇಟ್, ಸೈಕ್ಲೋಸ್ಪೋರಿನ್ ಇಂದನೂ ಕೂಡ ಕಮ್ಮಿ ಆಗ್ತಿಲ್ಲ ಅಂತಂದ್ರೆ ಕೊನೆಯದಾಗಿ ಬಯೋಲಾಜಿಕಲ್ಸ್ ಅಂದ್ರೆ ಜೈವಿಕ ಔಷಧಿಗಳು ಕೂಡ ಇವಾಗ ಅವೈಲಬಲ್ ಇದೆ, ಆಯ್ತಾ? ಅವನ್ನು ಕೂಡ ಕೊಡಬಹುದು. ಈ ಸೋರಿಯಾಸಿಸ್ ಬಗೆಗಿನ ಕೆಲವು ಮಿಥ್ಯಗಳು ಕೂಡ ಇದಾವೆ. ಸೋರಿಯಾಸಿಸ್ ಕಾಯಿಲೆ ಬಗ್ಗೆ ಕೆಲವು ಅಪನಂಬಿಕೆಗಳು ಕೂಡ ಇದಾವೆ. ಒಂದು, ಇವಾಗ ಯಾವುದೇ ಚರ್ಮ ಕಾಯಿಲೆ ಅಂದ್ರೂ ಕೂಡ ನಿಮಗೆ ಫಸ್ಟ್ ಅನ್ಸೋದು ಚರ್ಮ ಏನಪ್ಪಾ ಅಂತಂದ್ರೆ ಕಾಣುತ್ತಲ್ವಾ. ಇವಾಗ BP, sugar, thyroid ಸಮಸ್ಯೆಗಳಂತ ಅಂತಂದ್ರೆ ಅಫ್ಕೋರ್ಸ್ ನಿಮಗೆ ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ. ಅನ್ಲೆಸ್ ಅಂಟಿಲ್ ಪೇಷಂಟ್ ನಿಮಗೆ ಹೇಳೋವರೆಗೂ ಕೂಡ ಯಾರಿಗೂ ಗೊತ್ತಾಗಲ್ಲ. ಇವಾಗ ಚರ್ಮ ಸಮಸ್ಯೆಗಳು ಏನಾಗುತ್ತೆ ಅಂತಂದ್ರೆ ಅದು ಕಾಣುತ್ತೆ ನಿಮಗೆ. ಸೊ ನಿಮಗೆ ಏನಾಗುತ್ತೆ ಅಂತಂದ್ರೆ ಫಸ್ಟ್ ಕ್ವಶನ್ ಅಂತಂದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಇಲ್ಲ, 100% ಸೋರಿಯಾಸಿಸ್ ಸ್ಪ್ರೆಡ್ ಆಗಲ್ಲ, ಅಂದ್ರೆ ಅಂಟುರೋಗ ಅಲ್ಲ, ಸಾಂಕ್ರಾಮಿಕ ಕಾಯಿಲೆ ಅಲ್ಲ. ಸೊ ಪೇಷಂಟ್ ಅನ್ನ ಮುಟ್ಟೋದ್ರಿಂದ ಆಗ್ಲಿ, ಅಥವಾ ಅವ್ರನ್ನ ಕೈ ಕುಲ್ಕೋದ್ರಿಂದ ಆಗ್ಲಿ, ಅಥವಾ ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡೋದ್ರಿಂದ ಆಗ್ಲಿ, ಅಥವಾ ಅವ್ರು ಬಳಸಿರುವಂತ ತಟ್ಟೆ ಲೋಟಗಳನ್ನ ಬಳಸೋದ್ರಿಂದ ಆಗ್ಲಿ ಕೂಡ ಸೋರಿಯಾಸಿಸ್ ಬರೋದಿಲ್ಲ, ಆಯ್ತಾ? ಆಮೇಲೆ ಮತ್ತೊಂದು ಪ್ರಮುಖ ಪ್ರಶ್ನೆ ಅಂತಂದ್ರೆ ಸೋರಿಯಾಸಿಸ್ಗೆ ಶಾಶ್ವತ ಪರಿಹಾರ ಇದೆಯಾ ಅಂತ. ಇಲ್ಲ, ಇದುವರೆಗೂ ಕೂಡ ಸೋರಿಯಾಸಿಸ್ಗೆ ಶಾಶ್ವತ ಪರಿಹಾರ ಅಂತ ಇನ್ನೂ ಬಂದಿಲ್ಲ. ಸಂಶೋಧನೆಗಳು ನಡೀತಾ ಇದೆ. ಬಟ್ ನಾನ್ ಹೇಳ್ದಂಗೆ ಅದನ್ನ ಕಂಟ್ರೋಲ್, ತೀವ್ರತೆನ, ಪರಿಣಾಮನ ಕಮ್ಮಿ ಮಾಡ್ಕೊಳ್ಳಿಕ್ಕೆ ತುಂಬಾ ಒಳ್ಳೊಳ್ಳೆ ಮೆಡಿಸಿನ್ಸ್ ಅವೈಲಬಲ್ ಇದೆ, ಅದನ್ನ ದಯವಿಟ್ಟು ತಗೋಬೇಕು. ಆಮೇಲೆ ಪಥ್ಯ ಮಾಡೋದ್ರಿಂದ, ಊಟದಲ್ಲಿ ಪಥ್ಯ ಮಾಡೋದ್ರಿಂದ ಏನಾದ್ರೂ ಸೋರಿಯಾಸಿಸ್ ಕಮ್ಮಿ ಆಗುತ್ತಾ ಅಥವಾ ಹೋಗುತ್ತಾ? ಸೋರಿಯಾಸಿಸ್ ಪಥ್ಯ ಮಾಡೋದ್ರಿಂದ ಹೋಗೋದಿಲ್ಲ, ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು. ಸಮತೋಲಿತ ಆಹಾರ, ಹಿತಮಿತವಾದ ಆಹಾರವನ್ನ ಸೇವಿಸೋದ್ರಿಂದ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು. ಆಮೇಲೆ ಸೊರಿಯಾಟಿಕ್ ಆರ್ಥರೈಟಿಸ್ ಇರುವವರು, ಸೋರಿಯಾಸಿಸ್ ನಿಂದ ಗಂಟಲು ನೋವಿಗೆ ಗಂಟು ನೋವಿಗೆ ಒಳಗಾಗಿರೋರು ವ್ಯಾಯಾಮ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ಮಾಡ್ಬೋದು. ಹಿತಮಿತವಾಗಿ ಮಾಡ್ಬೇಕು. ಮಧ್ಯಮ ಗತಿಯ ವ್ಯಾಯಾಮಗಳನ್ನ ಮಾಡ್ಬೋದು. ಮತ್ತೆ ಬಿಸಿಲಿಗೆ ಒಡ್ಕೋಬಹುದಾ ಅಂತ ಹೇಳ್ಬಿಟ್ಟು ನಾನು ಹೇಳ್ದಂಗೆ ಜಾಸ್ತಿ ಹೊತ್ತು ಬಿಸಿಲಲ್ಲಿ ಒಡ್ಕೋಬಾರ್ದು. ಒಂದ್ 10ರಿಂದ 15 ನಿಮಿಷ ನಿಂತ್ಕೋಬಹುದು, ಆಯ್ತಾ? ಜಾಸ್ತಿ ನಿಂತ್ಕೊಳ್ಳೋದ್ರಿಂದ ಏನಾಗುತ್ತೆ, ಇನ್ನು ಕಮ್ಮಿ ಆಗೋ ಬದಲು ಇನ್ನು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಸೋರಿಯಾಸಿಸ್ ನಿಂದ ಏನು ಪರಿಣಾಮಗಳು, ಜೀವನದ ಮೇಲೆ ಏನು ಪರಿಣಾಮಗಳಾಗುತ್ತೆ? ನಾನು ಅವಾಗ್ಲೇ ಹೇಳಿದ್ನಲ್ಲ, ಸೋರಿಯಾಸಿಸ್ ಕಾಣುತ್ತೆ, ಏನೋ ಕೈ ಕಾಲ್ ಮೇಲೆಲ್ಲ ಕಾಣುತ್ತೆ, ಕೆಟ್ಟದಾಗಿ ಕಾಣುತ್ತೆ, ರೋಗಿಗಳು ಕೂಡ ಏನೋ ತುಂಬಾ ಕೆಟ್ಟದಾಗ ಅನ್ಸುತ್ತೆ. ಆಮೇಲೆ ಶಾಶ್ವತ ಪರಿಹಾರ ಇಲ್ಲದೆ ಇರೋದ್ರಿಂದ, ಇದು ತುಂಬಾ ದೀರ್ಘಕಾಲ ಕಾಯಿಲೆ ಆಗಿರೋದ್ರಿಂದ ಅವರಿಗೂ ಕೂಡ ಮಾನಸಿಕ ಖಿನ್ನತೆ, ಒತ್ತಡಕ್ಕೆ ಒಳಗಾಗುವಂತ ಒಂದು ಪರಿಸ್ಥಿತಿ ಇರುತ್ತೆ. ಮತ್ತೆ ಇದು ಸೈಕಲಾಜಿಕಲ್ ಸ್ಟ್ರೆಸ್ ಜೊತೆಗೆ ಇವಾಗ ಬರೀ ಚರ್ಮ ಕಾಯಿಲೆ ಅಲ್ಲದೆ ಇದು BP, sugar, cholesterol ಸಮಸ್ಯೆ, ಸ್ಥೂಲಕಾಯ ಸಮಸ್ಯೆಗಳ ಜೊತೆ ಕೂಡ ತಳ್ಕಾಕೊಂಡಿದೆ. ಆ ಸಮಸ್ಯೆಗಳು ಬರುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಸೊ ಈ ಸಮಸ್ಯೆಗಳು ಬಂದಾಗ ಏನಾಗುತ್ತೆ, BP, sugar, cholesterol ಮತ್ತೆ ಸ್ಥೂಲಕಾಯ ಸಮಸ್ಯೆ ಬಂದಾಗ ಏನಾಗುತ್ತೆ, ಹೃದಯ ಸಂಬಂಧಿ ಕಾಯಿಲೆಗಳ ಚಾನ್ಸ್ ಕೂಡ ಬರೋದು ಜಾಸ್ತಿ ಆಗುತ್ತೆ. ಅಂದ್ರೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕು ಈ ತರ ಕಾಯಿಲೆಗಳ ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಏನ್ ಮಾಡ್ಬೇಕು, ಸೋರಿಯಾಸಿಸ್ ಕೂಡ ಕಂಟ್ರೋಲ್ ಇಟ್ಕೋಬೇಕು, ಚಿಕಿತ್ಸೆ ತಗೋಬೇಕು ಸರಿಯಾದ ಕಾಲಕ್ಕೆ. ಮತ್ತೆ ಈ ತರ BP, sugar, cholesterol ಇದಾವಲ್ಲ, ಅವನ್ನು ಕೂಡ ಕಂಟ್ರೋಲ್ ಇಟ್ಕೊಳ್ಳೋದು ತುಂಬಾ ಅವಶ್ಯಕ. ಮತ್ತೆ ನಾನು ಹೇಳ್ದಂಗೆ ಇದು ದೀರ್ಘಾವಧಿಯ ಕಾಯಿಲೆ, ಆಯ್ತಾ? ಸೋರಿಯಾಸಿಸ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಏನೋ ಫಸ್ಟ್ ಡಯಾಗ್ನೋಸ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಎಲ್ಲಾ ಕೆಂಪು ದಪ್ಪ ತೇಪೆಗಳು, ಅದ್ರ ಮೇಲೆ ಪದರ ಉದುರುವಂತವು ಎಲ್ಲವೂ ಕೂಡ ಸೋರಿಯಾಸಿಸ್ ಆಗಿರೋದಿಲ್ಲ. ಸೊ ಅದು ಸೋರಿಯಾಸಿಸ್ ಅಥವಾ ಬೇರೆ ಸಮಸ್ಯೆ ಅಂತ ತಿಳ್ಕೊಳ್ಳಿಕ್ಕೆ ಫಸ್ಟ್ ಚರ್ಮ ವೈದ್ಯರನ್ನ ಡೆಫಿನೆಟ್ಲಿ ಕಾಣಿ. ಅವ್ರು ಡಯಾಗ್ನೋಸ್ ಮಾಡ್ತಾರೆ. ಬರೀ ನೋಡೋದ್ರಿಂದ ಆಗಿರ್ಬೋದು, ಅಥವಾ ಬರೀ ಕ್ಲಿನಿಕಲ್ ಎಕ್ಸಾಮಿನೇಷನ್ ಇಂದ ಆಗಿರ್ಬೋದು, ಅಥವಾ ಕೆಲವೊಮ್ಮೆ ಸ್ಕಿನ್ ಬಯೋಪ್ಸಿನೂ ಕೂಡ ಬೇಕಾಗ್ಬೋದು. ಅವನ್ನೆಲ್ಲ ಮಾಡ್ಬಿಟ್ಟು ನಿಮಗೆ ಹೇಳ್ತಾರೆ, ಡಯಾಗ್ನೋಸ್ ಮಾಡಿ ಹೇಳ್ತಾರೆ ನಿಮಗೆ ಸೋರಿಯಾಸಿಸ್ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಿಮಗೆ ಯಾವ ತರವಾದ ಸೋರಿಯಾಸಿಸ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟು, ಮತ್ತೆ ಎಷ್ಟು ಸೋರಿಯಾಸಿಸ್ ಇದೆ, ನಿಮ್ದ ದೇಹದ ಬಾಡಿ ಸರ್ಫೇಸ್ ಏರಿಯಾ ಎಷ್ಟು ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟು ನಿಮಗೆ ಚಿಕಿತ್ಸೆ ಯಾವ ತರ ಚಿಕಿತ್ಸೆ ಬೇಕನ್ನೋದು ಡಿಸೈಡ್ ಮಾಡ್ಬಿಟ್ಟು ಆ ಚಿಕಿತ್ಸೆ ನಿಮಗೆ ಕೊಡ್ತಾರೆ. ಸೋರಿಯಾಸಿಸ್ ಟ್ರೀಟ್ಮೆಂಟ್ ಜೊತೆಗೆ ನಾನು ಹೇಳ್ದಂಗೆ ಆ ಸಹವರ್ತಿ ಕಾಯಿಲೆಗಳೇನಿರ್ತಾವಲ್ಲ, BP, sugar, cholesterol ಮತ್ತೆ ಸ್ಥೂಲಕಾಯ, ಇವನ್ನು ಕೂಡ ಕಂಟ್ರೋಲ್ ಆಗಿ ಇಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್, ಆಯ್ತಾ? ಹೇಗ್ ಕಂಟ್ರೋಲ್ ಮಾಡ್ಕೋಬೇಕು? ಟ್ಯಾಬ್ಲೆಟ್ ತಗೋಬೇಕಲ್ವಾ? ಟ್ಯಾಬ್ಲೆಟ್ ತಗೊಳ್ಳೋದು ಮತ್ರಿಂದಾನೆ ಕಂಟ್ರೋಲ್ ಆಗುತ್ತಾ ಇದೆಲ್ಲ? ಏನ್ ಮಾಡ್ಬೇಕು? ಎಕ್ಸರ್ಸೈಸ್ ಮಾಡ್ಬೇಕು, ಹೌದು. ಜೀವನ ಶೈಲಿಯ ಮಾರ್ಪಾಡುಗಳನ್ನ ಮಾಡ್ಕೋಬೇಕಾಗುತ್ತೆ. ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಕೂಡ ಬೇಕಾಗುತ್ತೆ. ಎಸ್, ಹಿತಮಿತವಾದ ಆಹಾರ ಸೇವನೆ, ಸಮತೋಲಿತ ಆಹಾರ ಸೇವನೆ ಡೆಫಿನೆಟ್ಲಿ ಮಾಡ್ಬೇಕು. ಅಂದ್ರೆ ಮಂಡಕ್ಕಿ, ಮೆಣಸಿನಕಾಯಿ, ಮತ್ತೆ ಬೆಣ್ಣೆ ದೋಸೆ, ಪಿಜ್ಜಾ, ಬರ್ಗರ್ ಅಂತವನ್ನ ತಿನ್ಬೇಕು, ಎಸ್, ಹಿತಮಿತವಾಗಿ, ಆಯ್ತಾ? ಎಲ್ಲವನ್ನೂ ಬಿಟ್ಬಿಡಿ ಅಂತ ಯಾರು ಹೇಳಲ್ಲ, ಅಫ್ಕೋರ್ಸ್ ಸಾಧ್ಯ ಇಲ್ಲ ಅಲ್ಲ, ಬಾಯಿ ಚಪ್ಪಲ ಬಿಡಕ್ಕಾಗಲ್ಲ ಅಲ್ಲ. ತಿನ್ನಿ, ಬಟ್ ಹಿತಮಿತವಾಗಿ, ಆಯ್ತಾ? ಯಾವುದು ಕೂಡ ಅತಿರೇಕಕ್ಕೆ ಹೋಗ್ಬಾರ್ದು. ಅದ್ರ ಜೊತೆಗೆ ವ್ಯಾಯಾಮ ಕೂಡ ಮಾಡ್ಬೇಕು, ಆಯ್ತಾ? ವ್ಯಾಯಾಮ ಅಂತಂತಂದ್ರೆ ಜಿಮ್ಮಿಗೆ ಜಾಯ್ನ್ ಆಗ್ಬೇಕಾ? ಜಿಮ್ಮಿಗೆ ಜಾಯ್ನ್, ದುಡ್ಡು ಕೊಟ್ಬಿಟ್ಟು ಜಿಮ್ಮಿಗೆ ಜಾಯ್ನ್ ಆಗೋದಾ? ಇಲ್ಲ. ಸುಲಭವಾಗಿ ಅಂದ್ರೆ ದುಡ್ಡು ಖರ್ಚಿಲ್ದಂಗೆ ಮಾಡುವಂತದ್ದು ಯಾವ್ದು? Walking. Yes, very good. Walking ಮಾಡಿ. ನಿಮ್ದು ಯಾವಾಗ ಟೈಮ್ ಸಿಗುತ್ತೆ, ಬೆಳಗ್ಗೆ ಆಗ್ಬೋದು, ಸಾಯಂಕಾಲ ಆಗ್ಬೋದು, ಆ ಟೈಮಲ್ಲಿ ಯೂಸ್ ಮಾಡ್ಕೊಂಡು ವಾಕ್ ಮಾಡಿ. That is the best exercise, ಆಯ್ತಾ? ನೀವು ಜಿಮ್ಗೆ ಹೋಗ್ಬೇಕು ಅಂತ ಏನಿಲ್ಲ, ಆಯ್ತಾ? ವಾಕ್ ಮಾಡಿ, ಕ್ರಿಯಾಶೀಲರಾಗಿರಿ, ಸೆಡೆಂಟ್ರಿ ಆಗಿರ್ಬೇಡಿ, ಅದು ಬಹಳ ಇಂಪಾರ್ಟೆಂಟ್. ಮತ್ತೆ ಯೋಗ ಮತ್ತೆ ಧ್ಯಾನ, ಅದು ಕೂಡ ಇಂಪಾರ್ಟೆಂಟ್. ಯಾಕೆ? ಸ್ಟ್ರೆಸ್, ಮಾನಸಿಕ ಒತ್ತಡ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಯೋಗ ಧ್ಯಾನ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಸೋರಿಯಾಸಿಸ್ ನಾನು ಹೇಳ್ದಂಗೆ ಇದು ಅಂಟು ಕಾಯಿಲೆ ಅಲ್ಲ, ಸಾಂಕ್ರಾಮಿಕ ರೋಗ ಅಂತೂ 100% ಅಲ್ಲ. ಸೊ ಹಂಗಾಗ್ಬಿಟ್ಟು ಸೋರಿಯಾಸಿಸ್ ಇರುವಂತ ರೋಗಿಗಳನ್ನ ತಾತ್ಸಾರದಿಂದ ಕಾಣ್ಬೇಡಿ, ದೂರ ಇಡ್ಬೇಡಿ, ಆಯ್ತಾ? ಅವರಿಗೂ ಕೂಡ ಅನುಕಂಪ ತೋರಿಸಿ ಸಹಕಾರ ಕೊಡಿ, ಆಯ್ತಾ? ಆಮೇಲೆ ಸೋರಿಯಾಸಿಸ್ ಇರುವವರು ಕೂಡ ಸೋರಿಯಾಸಿಸ್ ನನಗಿದೆ ಅಂತ ಫಸ್ಟ್ ಅವರು ಒಪ್ಕೋಬೇಕು. ಆಮೇಲೆ ಶಾಶ್ವತ ಪರಿಹಾರ ಇದಕ್ಕಿಲ್ಲ ಅನ್ನೋದು ಕೂಡ ಒಂದು ಸಂಗತಿನ ಅವರು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದ್ರ ಬದಲಿಗೆ ಸೋರಿಯಾಸಿಸ್ ಏನೋ ಒಂದು ತಿಂಗಳು ಒಂದು ಡಾಕ್ಟ್ರಿಗೆ ತೋರಿಸ್ಬಿಟ್ಟು, ಇಲ್ಲ ಇದು ಒಂದ್ ತಿಂಗಳಿಗೆ ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದ್ ತಿಂಗಳು ಇನ್ನೊಂದ್ ಡಾಕ್ಟ್ರಿಗೆ ತೋರ್ಸೋದಾಗ್ಲಿ, ದಾವಣಗೆರೆ ಬಿಟ್ಟು ಮಣಿಪಾಲು ಅಥವಾ ಬೆಂಗಳೂರಿಂದ ಹೋಗೋದಾಗ್ಲಿ ಮಾಡೋದ್ರಿಂದ ಏನಾಗುತ್ತೆ, ಹಣ ಮತ್ತು ಸಮಯ ಅವ್ರದೇ ವ್ಯರ್ಥ ಆಗುತ್ತೆ. ಯಾಕಂದ್ರೆ ಎಲ್ಲಾ ಕಡೆ ಅವೈಲಬಲ್ ಟ್ರೀಟ್ಮೆಂಟು ಇದು ಒಂದೇ ಇರುತ್ತೆ, ಆಯ್ತಾ? ಸೊ ಅವ್ರದ್ದು ಹಣ ಸಮಯ ವ್ಯರ್ಥ ಆಗುತ್ತೆ ಅಷ್ಟೇ ಹೊರತು ಮತ್ತಿನ್ನೇನು ಪ್ರಯೋಜನ ಇಲ್ಲ. ಅದ್ರ ಬದಲು ಫಸ್ಟ್ ಸೋರಿಯಾಸಿಸ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಒಪ್ಕೊಂಡ್ಬಿಟ್ಟು ಇದಕ್ಕೆ ಶಾಶ್ವತ ಪರಿಹಾರ ಇಲ್ಲ ಅನ್ನೋಂಥ ಒಂದು ಸಂಗತಿಯನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಮತ್ತು ಅದ್ರ ಜೊತೆಗೆ ಹೆಂಗ್ ಜೀವನ ಮಾಡ್ಬೇಕು ಅನ್ನೋದನ್ನ ಅವರು ಕಲ್ತ್ಕೋಬೇಕು. ಆಮೇಲೆ ತಜ್ಞ ವೈದ್ಯರಿಂದ ಕಾಲ ಕಾಲಕ್ಕೆ ಇವಾಗ ಗುರುಪ್ರಸಾದ್ ಸರ್ ಹೇಳ್ದಂಗೆ ಚರ್ಮ ರೋಗ ಸಮಸ್ಯೆಗಳು 4ರಿಂದ 6 ದಿನಕ್ಕಾಗ್ಲಿ ಹೋಗಲ್ಲ, ಕೆಮ್ಮು ಶೀತ ಜ್ವರದಂತೆ ಒಂದ್ ವಾರಕ್ಕೆ ಹೋಗೋಂತ ಸಮಸ್ಯೆಗಳಲ್ಲ ಇವು. ಲಾಂಗರ್ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಸೊ ತಜ್ಞ ವೈದ್ಯರ ಸಲಹೆಯನ್ನ ನಿಯಮಿತವಾಗಿ ತಗೊಳ್ಳಿ, ಅದನ್ನ ಕಂಟ್ರೋಲ್ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಮತ್ತು ಈ ತರ ಸೋರಿಯಾಸಿಸ್ ಇರೋರಿಗೂ ಕೂಡ ತಾತ್ಸಾರ ಮಾಡಬೇಡಿ, ಅವರನ್ನ ದೂರ ಮಾಡಬೇಡಿ, ಅವರನ್ನು ಇನ್ಕ್ಲೂಸಿವ್ ಮಾಡ್ಕೊಳ್ಳಿ ಸಮಾಜದಲ್ಲಿ ಅಂತ ಹೇಳ್ತಾ ನಾನು ನನ್ನ ಈ ಮಾತುಗಳನ್ನ ಮುಗಿಸ್ತೀನಿ. Thank you. Bapuji ಆರೋಗ್ಯ ಸಂಸ್ಥೆ ಮತ್ತು ಸಂಶೋಧನಾ ಕೇಂದ್ರದ ಜನಪ್ರಿಯ ಕಾರ್ಯಕ್ರಮವಾಗಿರುವಂತ ವಿವೇಕ್ ಪೋಷಕರ ಕಾರ್ಯಾಗಾರದಲ್ಲಿ ಈ ಸಂದರ್ಭದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿರ್ದೇಶಕರಾದಂಥ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರಿಗೆ ಧನ್ಯವಾದಗಳು.